ನಿಂಬಳಿ ಸ್ಯಾಲರಿ ಅಕೌಂಟ್ ಇದ್ಯಾ? ಈ ಪ್ರಯೋಜನಗಳನ್ನ ತಿಳಿದಿದ್ರೆ ನೀವು ಎಂದಿಗೂ ಕೂಡ ಬಿಟ್ಕೊಡೋದಿಲ್ಲ. ಹಾಗಾದ್ರೆ ಸ್ಯಾಲರಿ ಅಕೌಂಟ್ ಇದ್ರೆ ಏನೆಲ್ಲ ಲಾಭ ಆಗಬಹುದು? ಈ ಕಂಪ್ಲೀಟ್ ಮಾಹಿತಿ ಈ ಸ್ಟೋರಿಯಲ್ಲಿದೆ ನೋಡಿ. ಬ್ಯಾಂಕುಗಳು ವಿವಿಧ ರೀತಿಯ ಖಾತೆಗಳನ್ನು ನೀಡ್ತವೆ. ಉಳಿತಾಯ ಮತ್ತು ಚಾಲ್ತಿ ಖಾತೆಗಳ ಬಗ್ಗೆ ತಿಳಿದಿದೆ. ನೀವು ಸಂಬಳ ಖಾತೆಯ ಬಗ್ಗೆಯೂ ಕೇಳಿರಬೇಕು. ಈ ಸಂಬಳ ಖಾತೆಯು ಹಲವು ಪ್ರಯೋಜನಗಳನ್ನು ಹೊಂದಿದೆ. ಸೇವಿಂಗ್ ಅಕೌಂಟ್ ಬಗ್ಗೆ ಎಲ್ರಿಗೂ ಗೊತ್ತು. ಯಾರು ಬೇಕಿದ್ರೂ ಅದನ್ನು ಓಪನ್ ಮಾಡಬಹುದು. ಉಳಿತಾಯ ಖಾತೆಯಲ್ಲಿ ನಾವು ಉಳಿಸುವ ಹಣದ ವಾರ್ಷಿಕ ಬಡ್ಡಿ ತುಂಬಾ ಕಡಿಮೆ. ಹೆಚ್ಚಿನ ಜನ ಉಳಿತಾಯ ಖಾತೆಯನ್ನೇ ಹೊಂದಿರ್ತಾರೆ. ಅನೇಕರು ಕರೆಂಟ್ ಖಾತೆಯನ್ನ ಹೊಂದಿರ್ತಾರೆ. ಇನ್ನು ಉಳಿತಾಯ ಖಾತೆಯಲ್ಲಿ ಠೇವಣಿ ಮತ್ತು ಹಿಂಪಡೆಯುವಿಕೆಗೆ ಮಿತಿಗಳಿವೆ. ಕರೆಂಟ್ ಖಾತೆಯಲ್ಲಿ ಯಾವುದೇ ಮಿತಿಗಳಿಲ್ಲ. ಉದ್ಯಮಿಗಳು, ಕಂಪನಿಗಳು ಕರೆಂಟ್ ಖಾತೆಗಳನ್ನು ತೆಗೆದುಕೊಳ್ತಾ ಇವೆ. ಇನ್ನು ಕಂಪನಿಗಳು ಹೊಸ ಕೆಲಸಕ್ಕೆ ಸೇರಿದಾಗ ಬ್ಯಾಂಕುಗಳು ತಮ್ಮ ಉದ್ಯೋಗಿಗಳಿಗೆ ಸ್ಯಾಲರಿ ಅಕೌಂಟ್ ನೀಡ್ತವೆ. ನೌಕರರ ಸಂಬಳವನ್ನು ಈ ಖಾತೆಯಲ್ಲಿ ಜಮಾ ಮಾಡಲಾಗತ್ತೆ. ಈ ಖಾತೆ ಹೊಂದಿರೋರಿಗೆ ಹಲವು ಪ್ರಯೋಜನಗಳಿವೆ. ಉಚಿತ ಸೇವೆಗಳು. ಉಳಿತಾಯ ಖಾತೆ ಹೊಂದಿರೋರು ಖಾತೆಯಲ್ಲಿ ಕನಿಷ್ಠ ಮೊತ್ತ ಕಾಯ್ದುಕೊಳ್ಬೇಕು. ಇಲ್ದಿದ್ರೆ ಬ್ಯಾಂಕುಗಳು ಶುಲ್ಕ ವಿಧಿಸ್ತವೆ. ಸ್ಯಾಲರಿ ಅಕೌಂಟ್ ಹೊಂದಿರೋರು ಶೂನ್ಯ ಬ್ಯಾಲೆನ್ಸ್ ಕಾಯ್ದುಕೊಂಡ್ರೂ ದಂಡ ಬೀಳಲ್ಲ. ಓವರ್ ಡ್ರಾಫ್ಟ್ ಸೌಲಭ್ಯ ಸಿಗುತ್ತೆ. ತುರ್ತಾಗಿ ಹಣದ ಅಗತ್ಯವಿದ್ದಾಗ ಓವರ್ ಡ್ರಾಫ್ಟ್ ಮೂಲಕ ಹಣ ತೆಗೆದುಕೊಳ್ಳಬಹುದು. ಸಾಲಗಳ ಮೇಲಿನ ಕಡಿಮೆ ಬಡ್ಡಿ. ಸ್ಯಾಲರಿ ಅಕೌಂಟ್ ಮೇಲೆ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಸಿಗುತ್ತೆ. ಕಡಿಮೆ ಬಡ್ಡಿ ದರದಲ್ಲಿ ಗೃಹ ಸಾಲ ಮತ್ತು ವೈಯಕ್ತಿಕ ಸಾಲಗಳನ್ನು ಬ್ಯಾಂಕ್ ನೀಡುತ್ತೆ. ಯಾವುದೇ ವಾರ್ಷಿಕ ಶುಲ್ಕವಿಲ್ಲದೆ ಸ್ಯಾಲರಿ ಅಕೌಂಟ್ ಹೊಂದಿರೋರಿಗೆ ಉಚಿತ ಕ್ರೆಡಿಟ್ ಕಾರ್ಡ್ಗಳನ್ನು ನೀಡ್ತಿವೆ. ಅವರು ಹೆಚ್ಚಿನ ರಿವಾರ್ಡ್ ಪಾಯಿಂಟ್ಗಳು, ಕ್ಯಾಶ್ ಬ್ಯಾಕ್ಗಳು ಮತ್ತು ಆನ್ಲೈನ್ ವಹಿವಾಟುಗಳು ಮತ್ತು ಊಟದ ಮೇಲೆ ರಿಯಾಯಿತಿ ಸಿಗುತ್ತೆ. ಸಂಬಳ ಖಾತೆ ಹೊಂದಿರೋರು ಡಿಜಿಟಲ್ ವಹಿವಾಟುಗಳನ್ನು ಉಚಿತವಾಗಿ ನಡೆಸ್ಬೋದು. N E F T, R T G S ಮತ್ತು I M P S ವಹಿವಾಟುಗಳಿಗೆ ಯಾವುದೇ ಶುಲ್ಕ ಇಲ್ಲ. ಎ ಟಿ ಎಂ ವಹಿವಾಟುಗಳಿಗೂ ಯಾವುದೇ ಶುಲ್ಕ ಇಲ್ಲ. ಈ ಖಾತೆಯನ್ನು ಹೊಂದಿರೋರಿಗೆ ಬ್ಯಾಂಕ್ಗಳು ಆಕಸ್ಮಿಕವಾಗಿ ಸಾವು ಮತ್ತು ಆರೋಗ್ಯ ವಿಮೆಯಂತಹ ಸೌಲಭ್ಯಗಳನ್ನು ಒದಗಿಸ್ತಿವೆ. ನೀವು ನಿಮ್ಮ ಉಳಿತಾಯ ಖಾತೆಯನ್ನ ಸಂಬಳ ಖಾತೆಯನ್ನಾಗಿ ಪರಿವರ್ತಿಸಬಹುದು. ಹೊಸ ಕೆಲಸಕ್ಕೆ ಸೇರಿದಾಗ ನಿಮ್ಮ ಸಂಬಳವನ್ನ ಉಳಿತಾಯ ಖಾತೆಯಲ್ಲಿ ಜಮಾ ಮಾಡಲಾಗಿದೆ ಅಂತ ಹೇಳಿ ಖಚಿತಪಡಿಸ್ಕೊಳ್ಬೇಕು. ಕೆಲವು ದಿನಗಳ ನಂತರ ನೀವು ಆನ್ಲೈನ್ ವೆಬ್ಸೈಟ್ ಅಥವಾ ಅಪ್ಲಿಕೇಶನ್ಗೆ ಹೋಗಿ ಸಂಬಳ ಖಾತೆಯಾಗಿ ಪರಿವರ್ತಿಸಬಹುದು.